ನಷ್ಟ ಮಾಡಿದ, ಭ್ರಷ್ಟ ಮಾಡಿದ, ಎಲ್ಲವನ್ನು ನಿಕೃಷ್ಟ ಮಾಡಿದ ನಿಮ್ಮ ಪ್ರಿಯ ಶಿಷ್ಯ ಪಂಡಿತ ರಾಮಕೃಷ್ಣ ಮಹಾರಾಜರೇ.
ಗುರುಗಳೇ, ಏನು ನಷ್ಟವಾಯಿತು, ಏನು ಭ್ರಷ್ಟವಾಯಿತು ಸ್ಪಷ್ಟಗೊಳಿಸಿ.
ವಿಜಯನಗರದ ನಿಮ್ಮ, ನಮ್ಮ ಹಾಗೂ ಎಲ್ಲರ ಗೌರವವನ್ನ ಮಹಾರಾಜರೇ, ಇವರು ಮೊದಲು ಒಬ್ಬ ಸಾತ್ವಿಕ ಸ್ತ್ರೀಯ ಮೇಲೆ ಸುಳ್ಳು ಆಪಾದನೆಯನ್ನು ಹೊರಿಸಿದರು, ಅತಿ ಘೋರವಾದ ಆಕ್ಷೇಪಣೆ ಮಾಡಿದರು. ಅದರ ನಂತರ ಈಗ ಕಾಲ್ಗೆಜ್ಜೆಯನ್ನು ಕಳೆದು ಹಾಕಿದರು. ಮಹಾರಾಜರೇ, ನಮಗೆ ಬಹಳ ದುಃಖವಾಗುತ್ತಿದೆ. ಎಷ್ಟೊಂದು ದುಃಖವೆಂದರೆ ಅದನ್ನು ಹೇಳುವುದಾದರೂ ಹೇಗೆ?
ಆದರೆ ನಿಮಗೆ ಇಷ್ಟು ದುಃಖ ಯಾಕಾಗುತ್ತಿದೆ?
ಮಂತ್ರಿಗಳೇ, ಇದು ಹೃದಯದ ವಿಷಯ.
ಆ ಹೃದಯದ ವಿಚಾರವೇ?
ಮಂತ್ರಿಗಳೇ, ನಾನು ಹೇಳುವುದು ಏನೆಂದರೆ ಇದು ಪಂಡಿತ ರಾಮಕೃಷ್ಣನ ಹೃದಯದ ವಿಷಯ.
ಆ
ಹಾ, ನನ್ನ ಹೃದಯದ ವಿಷಯ ಹೇಗೆ ಗುರುಗಳೇ? ನೀವು ಸ್ಪಷ್ಟವಾಗಿ ಎಲ್ಲವನ್ನೂ ಹೇಳಿದರೆ ಹೃದಯದಿಂದ ನಿಮಗೆ ಧನ್ಯವಾದ ಹೇಳುತ್ತೇನೆ.
ಮಹಾರಾಜರೇ, ಈ ಪಂಡಿತ ರಾಮಕೃಷ್ಣ ಮಕ್ಕಳ ಕಳ್ಳಿಯ ವಿಷಯವನ್ನ ತುಂಬಾನೇ ತನ್ನ ಹೃದಯಕ್ಕೆ ಹಚ್ಚಿಕೊಂಡಿದ್ದಾನೆ. ಹಾಗಾಗಿಯೇ ಇವರು ಸುಳ್ಳನ್ನು ನಿಜವೆಂದೇ ಭಾವಿಸುತ್ತಿದ್ದಾರೆ. ಮಧ್ಯದಲ್ಲಿ ಭಾವನೆಗಳು ಅಡ್ಡಿ ಬರುತ್ತಿವೆ. ಇಲ್ಲಿ ಮಕ್ಕಳ ಕಳ್ಳತನವಾಗುತ್ತಿದೆ. ಹಾಗೂ ಕೆಲವು ದಿನಗಳ ಹಿಂದೆ ಪಂಡಿತ ರಾಮಕೃಷ್ಣ ತಂದೆಯಾಗಿದ್ದಾರೆ. ಈಗ ಬರಲಿಲ್ಲವೇ ಭಾವನೆಗಳು ಮಧ್ಯದಲ್ಲಿ?
ಪಂಡಿತ ರಾಮಕೃಷ್ಣರೇ, ನಿಮಗೆ ಹೇಳುವುದೇನಾದರೂ ಇದೆಯೇ?
ಅವನು ಏನು ಹೇಳುತ್ತಾನೆ?
ಮಹಾರಾಜರೇ, ನನ್ನ ಭಾವನೆಗಳು ಈ ಕೆಲಸಕ್ಕೆ ಅಡ್ಡಿ ಬರುವುದೆಂದು ನಿಮಗೂ ಕೂಡ ಅನಿಸಿದರೆ, ಈ ಸಮಸ್ಯೆಗೆ ನಾನು ನಿಷ್ಪಕ್ಷವಾಗಿ ಪರಿಹಾರ ನೀಡಲು ಸಾಧ್ಯವಿಲ್ಲ ಅನಿಸಿದರೆ, ಈ ದೊಡ್ಡ ಸಮಸ್ಯೆಯ ಜವಾಬ್ದಾರಿಯನ್ನು ಯಾರಿಗಾದರೂ ನೀಡಿ.
ಏನೋ?
ಹೌದು ಮಹಾರಾಜರೇ, ಬೇರೆ ಯಾರಿಗಾದರೂ ಜವಾಬ್ದಾರಿ ವಹಿಸಿ.
ಒಳ್ಳೆಯದು. ಮಕ್ಕಳ ಕಳ್ಳನನ್ನು ಹಿಡಿಯುವ ಕೆಲಸವನ್ನು ನಾವು ರಾಮಕೃಷ್ಣರಿಂದ ತೆಗೆದು
ಏನೋ?
ಅದನ್ನು ಆ ಜವಾಬ್ದಾರಿಯನ್ನು ಈಗ ನಾವು ಗುರುಗಳಿಗೆ ನೀಡುತ್ತಿದ್ದೇವೆ.
ಆಗಲಿ ಮಹಾರಾಜರೇ. ಇಲ್ಲ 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 ಇಲ್ಲ, ನಾವು ಹೇಗೆ ಹಿಡಿಯಲು ಸಾಧ್ಯ?
ಏನಾದರೂ ಹೇಳಿದಿರೇ ಗುರುಗಳೇ?
ಇಲ್ಲ, ನಾವು ಹೇಗೆ ಹಿಡಿಯಲು ಸಾಧ್ಯ? ನಾವೇ ಹಿಡಿಯುತ್ತೇವೆ. ಹೌದು, ಈ ಇದು ನಮ್ಮ ಧರ್ಮ, ಕರ್ತವ್ಯವೂ ಹೌದು, ರಾಜ್ಯದ ಕುರಿತು ನಮ್ಮ ನಿಷ್ಠೆಯೂ ಹೌದು.
ಹಾಗಿದ್ರೆ ನೀವು ಶ್ರೀಗಂಧದ ಕಟ್ಟಿಗೆಗಳ ವ್ಯವಸ್ಥೆ ಕೂಡ ಮಾಡ್ಕೊಳ್ಳಿ.
ಆ ಕಳ್ಳಿ ನಿಮ್ಮನ್ನು ಕೊಂದರೆ ನಿಮ್ಮನ್ನು ಸುಡಲು ಶ್ರೀಗಂಧದ ಕಟ್ಟಿಗೆಗಳು ಬೇಕಾಗುತ್ತವೆ.
ಈಗಲೇ ಅದರ ವ್ಯವಸ್ಥೆ ಮಾಡಿ. ಹೀಗೆಂದರೇನು ಗುರುಗಳೇ? ಶೀಘ್ರಾತಿ ಶೀಘ್ರವಾಗಿ ಮಕ್ಕಳ ಕಳ್ಳನನ್ನು ಹಿಡಿಯಲು ಪ್ರಯತ್ನಿಸಿ.
ಆಗಲಿ
ಇಲ್ಲದಿದ್ದರೆ ನಮಗೆ ನಿಮ್ಮ ಮೇಲಿರುವ ನಂಬಿಕೆಯೂ ಹೋಗುತ್ತದೆ.
ಮಹಾರಾಜರೇ, ನಾವು ಸಿಕ್ಕಿ ಹಾಕಿಕೊಂಡೆವು.
ಗುರುಗಳೇ, ಮಹಾರಾಜರಿಗೆ ನಿಮ್ಮ ಮೇಲೆ ಇರುವ ವಿಶ್ವಾಸ ಹೋದರೆ ನೀವು ಕೂಡ ವಿಜಯನಗರದಿಂದ ಹೋಗ್ಬೇಕಾಗುತ್ತೆ.
ಹಾಗಾದ್ರೆ ನೀವು ಆ ಭಜನಿ ದೇವಿಯಿಂದ ಓಡೋಗೋದನ್ನ ಬಿಟ್ಟು ಆ ಕಳ್ಳಿ ದೇವಿ ಹಿಂದೆ ಹೋಗಿ ಅವಳನ್ನ ಹಿಡೀರಿ.
ಎಲ್ಲಿ ಇದ್ದಾಳೋ ಈ ಮಕ್ಕಳ ಕಳ್ಳಿ?
ಸಜಿನಿ, ಎಲ್ಲರೂ ನಿನ್ನ ಕಾತುರದಿಂದ ಹಿಡಿಯಕ್ಕೆ ಕಾಯ್ತಾ ಇರ್ತಾರೆ. ಈ ಸಮಯದಲ್ಲಿ ಅರಮನೆಯಿಂದ ಮಗು ಕದಿಯೋದು ಸಿಂಹ ಜೊತೆ ಬೇಟೆ ಆಡ್ದಂಗೆ. ಅಕ್ಕ, ಈ ಕೆಲ್ಸ ಅಂತೂ ಕುರಿ ಜೊತೆ ಬೇಟೆ ಆಡ್ದಂಗೆ. ಆ ಮೂರ್ಖ ಪಂಡಿತರ ಜೊತೆ ಬಂದು ನನ್ನನ್ ಹಿಡಿಯಕ್ ನೋಡಿದ್ನ. ಈಗ ನಾನು ಅದೇ ಪಂಡಿತರ್ನ ನನ್ ಕೆಲ್ಸಕ್ಕೆ ಉಪಯೋಗಿಸ್ಕೊಂಡು ಅವನ್ ಮಗುನ ಕದೀತೀನಿ.
ಆ ಕಳ್ಳಿ ನನ್ನ ಮಗನ ಹಿಂದೆ ಬಿದ್ದಿದ್ದಾಳ. ನಾನ್ ಅವಳ ಹಿಂದೆ ಏನಾದ್ರೂ ಬಿದ್ರೆ ಅವಳನ್ನ ಅವಳನ್ನ ಅಮ್ಮ, ನೀವೇನಾದ್ರೂ ಆ ಕಳ್ಳಿ ಹಿಂದೆ ಬಿದ್ರೆ ಬಿದ್ದ್ಬಿಡ್ತೀರಾ? ಆ ಆ ಅದು ನನ್ ಮಾತಿನ ಅರ್ಥ ಅಂದ್ರೆ ಅಮ್ಮ, ಆ ಕಳ್ಳಿ ಸಿಕ್ಕಾಕೋತಾಳೆ ಅಂದೆ. ನಾನು ಅದನ್ನೇ ಹೇಳಕ್ ಹೊರಟಿದ್ದೆ. ಆ ಕಳ್ಳಿಗೆ ನನ್ ಮುಂದೆ ಬರೋ ಧೈರ್ಯ ಇಲ್ಲ. ಹಾಗೇನಾದ್ರೂ ಎದುರಿಗೆ ಬಂದ್ರೆ ನನ್ ಕೋಲಿಂದ ಏಟ್ ತಿಂತಾಳೆ. ಹೌದು ಅಮ್ಮ, ನಾವಿಬ್ರು ಇರೋವರೆಗೂ ಆ ಕಳ್ಳಿ ಭಾಸ್ಕರನ್ ಲಂಗೋಟಿನೂ ಕಳ್ತನ ಮಾಡಕ್ಕಾಗಲ್ಲ.
ವಿಜಯನಗರಕ್ಕೆ ಮಕ್ಳ ಕಳ್ಳಿ ಬರೋ ಬದಲು ಅಮ್ಮ ಕಳ್ಳಿ ಬಂದಿದ್ರೆ, ಈ ಶಾರದಾ ಮತ್ತೆ ಅಜ್ಜಿನ್ ಕದ್ಕೊಂಡೋಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಾನಾದ್ರೂ ನೆಮ್ಮದಿಯಾಗಿರ್ತಾ ಇದ್ದೆ.
ಶಾರದಾ, ಆ ಕಳ್ಳಿ ಎಲ್ಲಿಂದಾದ್ರೂ ಹೇಗಾದ್ರೂ ಪ್ರವೇಶ ಮಾಡಬಹುದು. ಇದು ಸುಂದರವಾಗಿ ಕಾಣೋ ಸಮಯ ಅಲ್ಲ, ನಾವೀಗ ಹುಷಾರಾಗಿರೋ ಸಮಯ. ಹಾ ಅಮ್ಮ, ನಾನು ಅತಿ ಸುಂದರವಾಗಿ ಕಾಣೋದಕ್ಕಲ್ಲ, ನಾವು ಹುಷಾರಾಗಿರ್ಬೇಕು ಅಂತಾನೆ ಕಾಡ್ಗೆ ಹಚ್ಕೊಳ್ತಾ ಇದ್ದೀನಿ. ಇಲ್ಲೋಡಿ, ಕಣ್ಣಿಗೆ ಕಾಡ್ಗೆ ಹಚ್ಕೊಂಡ್ರೆ ಕಣ್ಣು ಸ್ವಚ್ಛವಾಗಿರುತ್ತೆ. ಕಣ್ಣು ಸ್ವಚ್ಛವಾಗಿದ್ರೆ ಆಗ ಎಲ್ಲ ಸ್ಪಷ್ಟವಾಗಿ ಕಾಣತ್ತೆ. ಈಗ ನೋಡಿ ನೀವು, ಆ ಕಳ್ಳಿ ನನ್ನ ದೃಷ್ಟಿಯಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ.
ಸದಾ ನಿನ್ ಸುಂದರತೆ ಬಗ್ಗೆನೇ ಯೋಚನೆ ಮಾಡ್ತೀಯ ಶಾರದಾ. ಅವಾಗವಾಗ ನನ್ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡು. ನನ್ಗೂ ಸ್ವಲ್ಪ ಕಾಡಿಗೆ ಹಚ್ಚು.
ಪ್ರಣಾಮ ಮಹಾರಾಣಿಯವರೇ.
ಪ್ರಣಾಮಗಳು.
ಮಹಾರಾಣಿ, ನಿಮ್ಮ ಕೈಯಲ್ಲಿ ಖಡ್ಗ
ಈ ಖಡ್ಗ ಭಾಸ್ಕರನ ಸುರಕ್ಷತೆಗಾಗಿ.
ನೋಡಿ, ನಿಮ್ಮನ್ ನೋಡಿ ಹೇಗ್ ನಗ್ತಾ ಇದ್ದಾನೆ. ಇವನು ನಿಮ್ಮನ್ನ ತುಂಬಾ ಇಷ್ಟಪಡ್ತಾನೆ ಅನ್ಸುತ್ತೆ.
ನಾವಿರುವುದೇ ಹಾಗೆ.
ಮಹಾರಾಣಿ ನೋಡಕ್ಕೆ ಎಷ್ಟು ಸುಂದರವಾಗಿದ್ದಾರೆ.
<laughs> ಭಾಸ್ಕರನಿಗೆ ನನ್ನನ್ನು ಕಂಡರೂ ತುಂಬಾ ಇಷ್ಟ.
ಹೌದು ಹೌದು.
ಭಾಸ್ಕರನ ಸುರಕ್ಷತೆಗಾಗಿ ನಾವು ಏನೋ ಒಂದು ವಿಶೇಷವಾದದನ್ನು ಯೋಚಿಸಿದ್ದೇವೆ.
ಯಾಕೆ ಯೋಚನೆ ಮಾಡಿದ್ರಿ?
ಹಾ,
ಆ, ನಮ್ಮ ಮಾತಿನ ಅರ್ಥವೇನೆಂದರೆ ಏನು ವಿಶೇಷವಾಗಿ ಯೋಚನೆ ಮಾಡಿದ್ದೀರಿ ಅಂತ.
ನಾವು <laughs> ಎಲ್ಲರನ್ನೂ ಎಚ್ಚರವಾಗಿಡಲು ಒಂದು ವಿಶೇಷವಾದ ಕಷಾಯವನ್ನು ತಯಾರಿಸಿದ್ದೇವೆ. ನಾನೇ ಖುದ್ದಾಗಿ ತಯಾರಿಸಿದ್ದೇನೆ. ಇದನ್ನು ಸರ್ವಪ್ರಥಮ ಭಾಸ್ಕರನಿಗೆ ಕುಡಿಸುತ್ತೇನೆ.
<laughs> ಎಲ್ಲದಕ್ಕೂ ಇವ್ರಿಗೆ ಯಾಕೆ ಕಷಾಯಲ್ಲೇ ಉತ್ತರ ಸಿಗುತ್ತೆ? ಮಹಾರಾಣಿ ಚಿನ್ನಾದೇವಿ, ನೀವೇ ನನ್ನನ್ ಕಾಪಾಡ್ಬೇಕು. ಶಾರದಾ ಮತ್ತೆ ಅಜ್ಜಿ ಮೇಲಂತೂ ನನಗ್ ನಂಬಿಕೆನೇ ಇಲ್ಲ.
<laughs> ಹ್ಮ್,
ಆ, ಮಹಾರಾಣಿ ತಿರುಮಲಾಂಬ, ನೀವು ಕಷಾಯ ನಂತರ ಮಾಡಿ. ಮೊದಲು ನೀವು ಶಾರದಾಳ ಹೊಸ ಕಾಡಿಗೆಯನ್ನು ನೋಡಿ. ತುಂಬಾ ಚಮತ್ಕಾರಿ ಕಾಡಿಗೆ.
ಹೌದಾ?
ಹೌದು.
ಚಮತ್ಕಾರಿ! ಹಾ ಹಾ, ಅವಶ್ಯವಾಗಿ ನೋಡುತ್ತೇವೆ.
ಹಾ ಹಾ ಹಾ, ಬನ್ನಿ ಬನ್ನಿ ಬನ್ನಿ.
ನಡೆಯಿರಿ ನಡೆಯಿರಿ.
ಅಯ್ಯೋ ದೇವ್ರೆ, ಸದ್ಯ ಕಾಪಾಡಿದ್ಯಲ್ಲ. ಇವ್ರು ನನ್ನನ್ ರಕ್ಷಣೆ ಮಾಡೋದ್ಕಿಂತ ನನ್ನನ್ ನಾನೇ ಕಾಪಾಡ್ಕೋತೀನಿ.
ಈಗಿಲ್ ಒಬ್ನೇ ಏನ್ ಮಾಡ್ಲಿ? ಮಹಾರಾಜರು ರಜೆ ನೀಡಿದ್ದಾರೆ. ರಜೆಯ ಲಾಭ ತಗೊಳ್ಳೋಣ ಹಾಗೂ ಭಾಸ್ಕರನ ಜೊತೆ ಸ್ವಲ್ಪ ಸಮಯ ಕಳೆಯೋಣ. ಹಾ
ಇಲ್ನೋಡಿ, ಇದೇ ಆ ಚಮತ್ಕಾರಿ ಕಾಡಿಗೆ.
ಹೌದಾ? ಇದರಿಂದ ಏನಾಗುತ್ತದೆ?
ಇದನ್ ಹಾಕೊಂಡ್ರೆ ಇನ್ನೂ ಸುಂದರವಾಗಿ ಕಾಣಿಸ್ತೀರಾ.
ಹಾಕಿ ಹಾಕಿ.
<laughs> ಹೌದು ಅಮ್ಮ.
ಹಾ, ನಾವೇ ಹಚ್ತೀವಿ.
ಅದಾದ್ಮೇಲೆ ನಾನ್ ಏನ್ ಹೇಳಿ ನಿಮ್ಗೆ, ರಾಧನ್ ಮನೇಲಿ ಏನೇನಾಯ್ತು ಅಂತ.
ಭಾಸ್ಕರ, ನೀನು ಮಹಿಳೆಯರ ಜೊತೆ ಇದ್ರೆ ನಿನಗೂ ಈ ಚಾಡಿ ಹೇಳೋ ಬುದ್ಧಿ ಬಂದ್ಬಿಡತ್ತೆ. ನಡಿ, ವಾಯು ವಿಹಾರಕ್ಕೆ ಹೋಗೋಣ. ಹ್ಮ್.
ಧನ್ಯವಾದಗಳು ಅಪ್ಪ. ಸದ್ಯ ಯಾರಾದ್ರೂ ನನ್ ಬಗ್ಗೆ ಯೋಚನೆ ಮಾಡ್ತಿದಾರಲ್ಲ.
ಕಾಡಿಗೆ ಮಗುಗೂ ಹಚ್ಬೇಕು. ಬನ್ನಿ, ಭಾಸ್ಕರನಿಗೆ ಕಾಡಿಗೆ ಹಚ್ಚೋಣ.
ಹೌದು ಹೌದು, ನಡೆಯಿರಿ ನಡೆಯಿರಿ.
ಬನ್ನಿ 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 ಬನ್ನಿ.
<laughs>
ಭಾಸ್ಕರನ್ ಯಾರೋ ಕಳ್ತನ ಮಾಡಿದ್ರು.
ಇಲ್ಲ.
ಅಮ್ಮ, ಭಾಸ್ಕರನ ಕಳ್ತನ ಮಾಡ್ಬಿಟ್ರು.
ಮಕ್ಕಳ ಕಳ್ಳ.
ಏನಾಯ್ತು? ಚಾಡಿ ಹೇಳ್ಕೊಂಡ್ ಹೇಳ್ಕೊಂಡ್ ಜಗಳ ಶುರು ಮಾಡಿದ್ರಾ? ನಡಿ ಭಾಸ್ಕರ, ನೋಡೋಣ.
ಅಪ್ಪ, ನನ್ ಮಾತ್ ಕೇಳಿ, ಅದು ಮಹಿಳೆಯರ ಸಮಸ್ಯೆ, ನೀವ್ ಆ ಕಡೆ ಹೋಗ್ಬೇಡಿ, ಆಮೇಲೆ ನೀವೇ ತೊಂದ್ರೆಲ್ ಸಿಕ್ಕಾಕೋತೀರಾ.
ಎಂಥ ತಾಯಿ ನೀನು, ಒಂದ್ ಮಗುನು ನೋಡ್ಕೊಳಕ್ಕಾಗ್ಲಿಲ್ಲ. ಎಲ್ಲ ನಿಂದೆ ತಪ್ಪು. ಅಮ್ಮ, ನನ್ನೇನ್ ತಪ್ಪಿದೆ? ನನ್ನನ್ನ ಮಹಾರಾಣಿ ತಿರುಮಲಾಂಬ ದೇವಿಯವರು ಮಾತಾಡಿಸ್ತಾ ನಿಂತ್ಕೊಂಡ್ರು.
ಹಾ, ನಾವಾ? ನಾವೇನು ತಪ್ಪು ಮಾಡಿದ್ದೇವೆ? ನಾವು ಕಷಾಯ ಕುಡಿಸಲು ಬಂದಿದ್ದೆವು. ಎಲ್ಲಾ ತಪ್ಪು ಮಹಾರಾಣಿ ಚಿನ್ನದೇವಿಯವರದ್ದು. ಇವರೇ ದೊಡ್ಡವರು, ಇವರೇ ಎಚ್ಚರದಿಂದ ಇರಬೇಕಿತ್ತು.
ನಾವಾ? ನನ್ಕಿಂತ ದೊಡ್ಡೋರು ಅಮ್ಮ. ಅಮ್ಮ ಹುಷಾರಾಗಿ ನೋಡ್ಕೋಬೇಕಿತ್ತು ಅಲ್ವಾ?
ಶಾರದಾ ಆ ಮಗುನ್ ತಾಯಿ, ಅವಳು ತಾನೇ ನೋಡ್ಕೋಬೇಕು. ಅಮ್ಮ, ನಾನೊಬ್ಳೆ ಯಾಕೆ ನೋಡ್ಕೊಳ್ಳಿ? ನೀವ್ ಅವನ ಅಜ್ಜಿ ಅಲ್ವಾ? ನೀವು ಅವ್ರನ್ನ ನೋಡ್ಕೋಬೇಕಾಗಿತ್ತು.
ಅಯ್ಯೋ, ಏನಾಯ್ತು? ಯಾಕೆ ಕಿರ್ಚ್ಕೋತಾ ಇದ್ದೀರಾ? ಯಾರನ್ನು ನೋಡ್ಕೋಬೇಕಿತ್ತು?
ಅಮ್ಮ, ಭಾಸ್ಕರ ಅಂದ್ರೆ ಭಾಸ್ಕರ ನೀವ್ ಎತ್ಕೊಂಡು ಹೋಗಿದ್ರಾ?
ಹೌದು.
ಆದ್ರೆ ಕರ್ಕೊಂಡು ಹೋಗೋಕ್ಕೂ ಮುಂಚೆ ಕೇಳ್ಬೇಕು ಅಂತ ಗೊತ್ತಾಗಲ್ವಾ?
ಶಾರದಾ ಮಹಾತಾಯಿ, ನನ್ನ ಮಗನ್ನ ವಾಯುವಿಹಾರಕ್ಕೆ ಕರ್ಕೊಂಡು ಹೋಗೋದಕ್ಕೆ ಯಾರ ಅನುಮತಿ ಕೇಳಬೇಕಿತ್ತು?
ನಮ್ಮನ್ನ. ಶಬ್ದ ನಮ್ದಿರ್ಬಹುದು, ಆದ್ರೆ ಆದೇಶ ಅಮ್ಮಂದು. ಅಮ್ಮ ಹೇಳ್ತಾ ಇದ್ದಾರೆ ಅಮ್ಮನ್ನ, ಶಾರದನ್ನ, ಗುಂಡಪ್ಪನ್ನ, ಮಹಾರಾಣಿ ಚಿನ್ನದೇವಿ ಅವರನ್ನ, ಮಹಾರಾಣಿ ತಿರುಮಲಾಂಬ ಅವರನ್ನ ಅನುಮತಿ ಕೇಳಲೇಬೇಕಾಗಿತ್ತು. ಯಾಕೆಂದ್ರೆ ನಾವೆಲ್ಲ ಭಾಸ್ಕರನ ರಕ್ಷಣೆ ಮಾಡ್ತಾ ಇದ್ವಿ.
ಆದ್ರೆ ನೀವು ರಾಧಾ ಬಗ್ಗೆ ಮಾತಾಡ್ತಿದ್ರಿ. ಆ ರಾಧಾ ಮನೇಲಿ ಏನೇನಾಗ್ತಿದೆ ಅಂತ ಅವಳಿಗೆ ಗೊತ್ತಿರಲ್ಲ. ಆದ್ರೆ ಇಡೀ ನಗರದಲ್ಲಿ ಏನೇನಾಗುತ್ತೆ ಅಂತ ನಿಮ್ಗೆ ಹೇಗ್ ಗೊತ್ತಾಗುತ್ತೋ ನನಗಂತೂ ಒಂದೂ ಅರ್ಥ ಆಗ್ತಿಲ್ಲ. ಹ್ಮ್
ಹಾ, ಅದು ಇಲ್ಲ ಇಲ್ಲ ಇಲ್ಲ, ನಾವೆಲ್ಲ ಭಾಸ್ಕರನ ರಕ್ಷಣೆ ಮಾಡ್ತಾ ಇದ್ವಿ.
ಏನಾಯಿತು? ಎಲ್ಲರೂ ಕುಶಲವಾಗಿದ್ದೀರಿ ತಾನೆ? ಯಾರೋ ಕೂಗಿದಂತಾಯಿತು. ಕೂಗಿಗೆ ಕಾರಣವೇನು?
ಮಹಾರಾಜರೇ, ಪಂಡಿತ ರಾಮಕೃಷ್ಣರು ಮಗುವನ್ನು ಹೊರಗೆ ಕರೆದುಕೊಂಡು ಹೋಗಿದ್ದರು, ನಮಗೆಲ್ಲ ಹೇಳದೆ. ನಾವು ಭಾಸ್ಕರನ ಕಳ್ಳತನವಾಯಿತೆಂದುಕೊಂಡೆವು. ಪಾಪ ಶಾರದಾಳಿಗೆ ತುಂಬಾ ದುಃಖವಾಯಿತು.
ಇವ್ರ ಹೃದಯ ಅಂತೂ ಯಾವಾಗ ನೋಡು ಭಾರವಾಗೇ ಇರುತ್ತೆ.
ಅಮ್ಮ ಹೇಳ್ತಾ ಇದ್ದಾರೆ ಅವ್ರ ಮನಸ್ಸಿನ್ನು ಭಾರವಾಗಿದೆ ಅಂತ.
ಹಾಗಾದರೆ ನಾವೀಗ ಹೃದಯವನ್ನು ಸರಿ ಮಾಡುವ ಕಷಾಯವನ್ನು ಮಾಡಬೇಕೇ?
ಪಂಡಿತ ರಾಮಕೃಷ್ಣರೇ, ಸಮಸ್ಯೆಗಳು ಮೊದಲೇ ಹೆಚ್ಚಾಗಿದೆ. ಅದನ್ನು ಪರಿಹರಿಸುವುದು ನಮಗೀಗ ಕಷ್ಟವಾಗಿದೆ. ನಿಮಗೆ ಅದನ್ನು ಕಡಿಮೆ ಮಾಡಲಾಗದಿದ್ದರೆ ಕಡೆ ಪಕ್ಷ ಹೆಚ್ಚಿಸಬೇಡಿ. ಹೊರಡುತ್ತೇವೆ.
ಪಂಡಿತ ರಾಮಕೃಷ್ಣರೇ, ನಮಗೆ ನಿಮ್ಮ ಮೇಲೆ ಪೂರ್ಣ ನಂಬಿಕೆ ಇದೆ. ನೀವು ಸಮಸ್ಯೆಯನ್ನು ಹೆಚ್ಚಿಸಬೇಡಿ.
ಪಂಡಿತ ರಾಮಕೃಷ್ಣರೇ, ನಿಮಗೆ ನೆಮ್ಮದಿ ಬೇಕೆಂದರೆ ನಾವು ನಿಮಗೆ ಕಷಾಯವನ್ನು ಮಾಡಿಕೊಡುತ್ತೇವೆ. ಆದರೆ ನಮಗೆ ಹೆಚ್ಚು ಸಮಸ್ಯೆಯನ್ನು ಉಂಟು ಮಾಡಬೇಡಿ. ನಡೆಯಿರಿ.
ಸರಿಯಾಗಿ ಹೇಳಿದ್ದಾರೆ. ಯಾವಾಗ್ಲೂ ಒಂದ್ ಸಮಸ್ಯೆನ ಹುಟ್ಟು ಹಾಕ್ತಾನೆ ಇರ್ತಾನೆ.
ನಾನೇನ್ ಮಾಡ್ದೆ?
ಇವನಿಲ್ಲಿ ಏನ್ ಮಾಡ್ತಿದ್ದಾನೆ? ನನ್ಗೇನೂ ಅರ್ಥ ಆಗ್ತಿಲ್ಲ. ಪಾಪ ಲಾಮ.
ಚಿಕ್ಕವ್ರ ಮಾತ್ ಯಾರೂ ಕೇಳದೇ ಇಲ್ಲ. ಅಪ್ಪ, ನಾನ್ ನಿನಗ್ ಅವಾಗ್ಲೇ ಹೇಳ್ದೆ ತಾನೆ, ಮಹಿಳೆಯರ ಸಮಸ್ಯೆ ಆ ಕಡೆ ತಲೆ ಹಾಕ್ಬೇಡಿ ಅಂತ. ಈಗ್ಲಾದ್ರೂ ಒಂದ್ ವಿಷಯ ಹೇಳ್ತೀನಿ ಕೇಳಿ, ಇನ್ ಮುಂದೆ ಮಹಿಳೆಯರ ಸಮಸ್ಯೆ ಕಡೆ ತಲೆನೇ ಹಾಕ್ಬೇಡಿ.
ಮನಿ, ನಮ್ ಗುರುಗಳು ತಲೆ ಕೆಡ್ಸ್ಕೊಂಡಿದ್ದಾರೆ ಅನ್ಸುತ್ತೆ.
ದನಿ, ಪಂಡಿತ ರಾಮಕೃಷ್ಣರನ್ನು ಸಮಸ್ಯೆಯಿಂದ ತೆಗೆದು ತಾವೇ ಖುದ್ದಾಗಿ ಸಿಕ್ಕಿಕೊಂಡರು. ತಾವು ಬಹಿಷ್ಕೃತರಾಗಲು ಸಿದ್ಧರಿದ್ದಾರೆ.
ಸರಿಯಾಗಿ ಹೇಳ್ದೆ ಮನಿ, ಇವರು ಸಮಸ್ಯೆಗಳನ್ನ ತಾವಾಗೆ ಆಮಂತ್ರಣ ಮಾಡ್ಕೋತಾರೆ.
ಅಯ್ಯೋ, ಅಲ್ಲಿ ದೂರದಲ್ಲಿ ನಿಂತುಕೊಂಡು ಏನು ಗುಸುಗುಸು ಮಾಡುತ್ತಿರುವಿರಿ?
ಆಮಂತ್ರಣ.
ಆ ಕಳ್ಳಿಯನ್ನು ಹಿಡಿಯುವ ಯೋಜನೆಯಲ್ಲಿ ನಮಗೆ ಸಹಾಯವನ್ನು ಮಾಡಿ.
ದನಿ, ಅವನ್ಗೆ ಅವನ್ ಜುಟ್ಟಿಗೆ ಎಣ್ಣೆ ಹಚ್ಕೊಳಕ್ಕೆ ಬರಲ್ಲ, ಅಂತದ್ರಲ್ಲಿ ಕಳ್ಳಿನ ಹಿಡಿಯಕ್ಕೆ ಸಹಾಯ ಮಾಡ್ತಾನ?
ಇಲ್ಲ ಇಲ್ಲ ಇಲ್ಲ, ಹಾಗಿದ್ರೆ ನೀನೇನಾದ್ರೂ ಹಿಡಿಯೋಕ್ ಸಹಾಯ ಮಾಡ್ತೀಯಾ?
ಹೌದು.
ಗುರುಗಳೇ ಗುರುಗಳೇ, ಒಂದ್ ಸತ್ಯ ಹೇಳ್ಬೇಕಂದ್ರೆ ಈ ಸ್ಥಿತಿಯಲ್ಲಿ ನಿಮ್ಮನ್ನ ಕಾಪಾಡೋದಕ್ಕೆ ಆ ಪರಮೇಶ್ವರನಿಂದ ಕೂಡ ಸಾಧ್ಯ ಇಲ್ಲ. ನಾವು ತುಚ್ಛ ಪ್ರಾಣಿಗಳು, ನಮ್ಮಿಂದ ಸಾಧ್ಯವಿಲ್ಲ.
ನಾಲಾಯಕರೇ, ನಮಗೆ ನಿಮ್ಮಿಂದ ಇದೇ ಅಪೇಕ್ಷೆ ಇತ್ತು. ಯಾರು ಮಾಡುತ್ತಾರೆ ನಮಗೆ ಸಹಾಯ?
ನಾವ್ ನಿಮಗ್ ಸಹಾಯ ಮಾಡ್ಬೋದಾ?
ಯಾರೋ? ದನಿಮನಿ, ನಮಗೆ ಚಿವುಟಿ.
ದನಿ, ಹೋಗಿ ಗುರುಗಳಿಗೆ ಚಿವುಟು. ಹಾ.
ಪರವಾಗಿಲ್ಲ, ಇದು ಕನಸಲ್ಲವೆಂದು ನಮಗೆ ವಿಶ್ವಾಸವಾಯಿತು. ಸಾಕ್ಷಾತ್ ಭಜನಿ ದೇವಿಯೇ ಇಲ್ಲಿಗೆ ಬಂದಿದ್ದಾರೆ.
ದೇವಿ, ತಮ್ಮ ಈ ಆಗಮನದ ಕಾರಣವೇನು?
ಒಬ್ಬ ಭಕ್ತ ಹೃದಯದಿಂದ ಸ್ಮರಣೆ ಮಾಡಿದ್ರೆ ಆಗ ದೇವ್ರು ಓಡಿ ಬರ್ತಾರೆ.
ಹುಷಾರು ಗುರುಗಳೇ, ಹುಷಾರು.
ಹಾ,
ಹೇಳಿ, ನನ್ನನ್ನು ಏಕೆ ನೆನಪಿಸಿಕೊಂಡಿರಿ?
ಎರಡೆರಡು ಸಮಸ್ಯೆಗಳಿವೆ. ಒಂದು ಮಕ್ಕಳ ಕಳ್ಳಿಯದ್ದು, ಇನ್ನೊಂದು ಹೃದಯ ಕಳ್ಳಿಯದ್ದು. ಅದೇನೆಂದರೆ,
ಗುರುಗಳೇ, ಗುರುಗಳೇ, ಭಾವನೆಗಳ ಮೇಲೆ ನಿಯಂತ್ರಣವಿರ್ಲಿ.
ನನ್ನ ಮಾತಿನ ತಾತ್ಪರ್ಯವೇನೆಂದರೆ, ಈ ಮಕ್ಕಳ ಕಳ್ಳತನ ಪ್ರಾರಂಭವಾದಾಗಲಿಂದ ನನ್ನ ಹೃದಯಕ್ಕೆ ಶಾಂತಿಯೇ ಇಲ್ಲದಂತಾಗಿದೆ. ಆದರೆ ನಾವು ನಾವು ಶಿವನನ್ನು ಸಂಪರ್ಕ ಮಾಡಿ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಆದರೆ ಏನು ಮಾಡುವುದು? ಈಗ ಶ್ರಾವಣ ಮಾಸ ನಡೆಯುತ್ತಿದೆ. ಅವರ ಧ್ಯಾನಕ್ಕೆ ಅಡ್ಡಿಪಡಿಸುವುದು ನಮಗೆ ಇಷ್ಟವಿಲ್ಲ. ಆದರೆ ಹೌದು, ಆ ಭಗವಂತ ಶಿವನ ಸಂದೇಶ ನಮಗೆ ತಲುಪಿದೆ. ಆ ಕಳ್ಳಿ ನಮಗೆ ಅತ್ಯಂತ ಸಮೀಪದಲ್ಲಿ ಇದ್ದಾಳೆ. ಅವಳನ್ನು ಹಿಡಿದು ಕಾರಾಗೃಹದಲ್ಲಿ ಹಾಕುವುದಷ್ಟೇ ಬಾಕಿ.
ಇವ್ರಿಗೆ ಹೇಗೆ ಗೊತ್ತಾಯ್ತು ಮಕ್ಕಳನ್ನ ಕದೀತಿರೋದು ಸ್ತ್ರೀ ಅಂತ? ಗುರುಗಳೇ, ಅವಳನ್ನ ಹಿಡಿಯಕ್ಕೆ ಒಂದು ಯೋಜನೆ ಇದೆ.
ನಮಗೆ ಯಾವುದೇ ಯೋಜನೆಗಳ ಅವಶ್ಯಕತೆ ಇಲ್ಲ. ಆದರೆ ಹೌದು, ನೀವು ನಮಗೆ ಹೇಳುತ್ತಿರುವುದರಿಂದ ನಾವು ಕೇಳುತ್ತೇವೆ.
ನೀವೇ ಯೋಚನೆ ಮಾಡಿ. ಆ ಆ ಕಳ್ಳಿ ಯಾರ ಹಿಂದಿದ್ದಾಳೆ?
ಎಲ್ಲರ ಹಿಂದೆಯೂ ಇದ್ದಾಳೆ. ಎಲ್ಲರ ಕಣ್ಣಿಗೂ ಮಂಕುಬೂದಿ ಎರಚಿ ಅಡಗಿಕೊಂಡಿದ್ದಾಳೆ.
ಇಲ್ಲ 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 ಇಲ್ಲ, ಮಕ್ಕಳ ಹಿಂದೆ.
ಹೌದು, ಸರಿಯಾಗೇ ಹೇಳಿದಿರಿ.
ಈಗ ನೀವೇ ಹೇಳಿ, ಆ ಕಳ್ಳಿಯ ಮುಂದಿನ ಲಕ್ಷ್ಯ ಯಾರು ಅಂತ.
ಮುಂದಿನ ಲಕ್ಷ್ಯ ಯಾವುದಾದರೊಂದು ಮಗು.
ಯಾರ ಮಗು?
ಅದೇ ಚಿಕ್ಕದೋ ಪುಟ್ಟದೋ ಮುಗ್ಧವಾದ ಮಗು.
ಗುರುಗಳೇ, ಎಲ್ಲ ಮಕ್ಕಳು ಮುಗ್ಧರಾಗೇ ಇರ್ತಾರೆ. ಈಗ ಅವಳ ಮುಂದಿನ ಲಕ್ಷ್ಯ ಯಾರು ಅಂತ ಯೋಚನೆ ಮಾಡಿ. ಯಾವ ಮಗು ಹೇಳಿ?
ಇವ್ರಿಗೇನಾಯ್ತು?
ಭಜನಿ ದೇವಿ, ನೀವೇ ಯೋಚನೆ ಮಾಡಕ್ ಹೇಳಿದ್ದಲ್ವಾ? ನಮ್ ಗುರುಗಳು ಹೀಗೆ ಯೋಚಿಸೋದು.
ಗುರುಗಳೇ, ಇದ್ರಲ್ಲಿ ಯೋಚನೆ ಮಾಡೋದೇನಿದೆ? ಆ ಕಳ್ಳಿಯ ಮುಂದಿನ ಲಕ್ಷ್ಯ ಪಂಡಿತ ರಾಮಕೃಷ್ಣರ ಮಗು.
ಇದನ್ನೇ ನಾವು ಯೋಚಿಸುತ್ತಿದ್ದೆವು. ನೀವು ನಮ್ಮ ಹೃದಯದ ಮಾತನ್ನೇ ಹೇಳಿದಿರಿ.
ಈಗ ಆ ಕಳ್ಳಿನ ಹಿಡಿಯಕ್ಕೆ ನಾವ್ ಯಾರನ್ನ ಹಿಡಿಬೇಕು ಅದನ್ನ ನೀವೇ ಹೇಳಿ.
ಆ ಕಳ್ಳಿಯನ್ನು ಹಿಡಿಯುವುದಕ್ಕೆ ಮುಂಚಿತವಾಗಿ ಅವಳ ಕೈಯನ್ನು ಹಿಡಿಯಬೇಕು.
ಸಂಬಂಧ ಬೆಳ್ಸಕ್ ಹೊರಟಿದಾನ?
ನೀವೇನಾದರೂ ಹೇಳಿದಿರೇ?
ನಾವ್ ಏನ್ ಹೇಳಕ್ ಪ್ರಯತ್ನ ಪಡ್ತಿದೀವಿ ಅಂದ್ರೆ, ಸಮಸ್ಯೆಗಳ ಬೇರಿನ ಕಡೆ ನೋಡಿ.
ಹೌದು,
ಕೆಳಗೇನ್ ನೋಡ್ತಿದ್ದೀರಾ ನೀವು?
ಬೇರುಗಳನ್ನು.
ಸಮಸ್ಯೆಗಳ ಬೇರು ಕೆಳಗಿರಲ್ವಲ್ಲ, ಅರಮನೇಲಿದೆ.
ಹಾಗಾದರೆ ಎಲ್ಲಿವೆ?
ರಾಮಕೃಷ್ಣರ ಮಗ.
ರಾಮನ ಮಗ.
ನೀವು ರಾಮಕೃಷ್ಣರ ಮಗುನ್ ಕದೀತೀರಾ, ಆ ಕಳ್ಳಿ ಬಂದು ಆ ಮಗುನ್ ಕದೀತಾಳೆ, ಆಮೇಲೆ ನೀವವಳನ್ನ
ಅವಳನ್ನು ತಬ್ಬಿಕೊಳ್ಳುವೆವು. ಅಂದ್ರೆ ನಾವು ಅವಳನ್ನು ಹಿಡಿದುಕೊಳ್ಳುವೆವು.
ಒಳ್ಳೇದು, ಕೊನೆಗೂ ಅರ್ಥ ಆಯ್ತಲ್ಲ.
ನಾವು ಪಂಡಿತ ರಾಮಕೃಷ್ಣನ ಮಗುವನ್ನು ಕದಿಯುತ್ತೇವೆ. ಈ ದಿನವೇ ಕದಿಯುತ್ತೇವೆ.
ಆದರೆ
ನೀವು ಚಿಂತಿಸಬೇಡಿ ಭಜನಿದೇವಿ, ಇನ್ನು ಮುಂದೆ ನಾವೆಲ್ಲವನ್ನೂ ನೋಡಿಕೊಳ್ಳುತ್ತೇವೆ. ವೇಷವನ್ನು ಬದಲಿಸಲು ನಮಗೆ ಬರುವುದು. ನಾವು ವೇಷ ಮರೆಸಿಕೊಂಡು ಹೋಗುತ್ತೇವೆ. ನಾವು ಎಲ್ಲರ ಮುಖಕ್ಕೆ ಮಸಿಯನ್ನು ಬಳೆದು ರಾಮಕೃಷ್ಣನ ಮಗುವನ್ನು ಕದಿಯುವೆವು ಅಷ್ಟೇ. ನೀವು ನೋಡುತ್ತೀರಿ.
ಈಗ ನೋಡ್ತಾ ಇರು, ಸಜನಿ ಹೇಗ್ ನಿನ್ ಮಗುನ್ ಕದೀತಾಳೆ ಅಂತ. ರಾಮ ಕೃಷ್ಣ.